Eid Milad ಹಬ್ಬಕ್ಕೆ ಕಟ್ಟಿದಂತಹ ತೋರಣವನ್ನ ಹರಿದು ಹಾಕಿರುವಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಬಾಗಲಕೋಟೆಯಲ್ಲಿ ಮುಸ್ಲಿಂ ಸಮುದಾಯದಿಂದ ಈಗ ಪ್ರತಿಭಟನೆ ಎದ್ದಿರುವಂತದ್ದು ಈ ವಿಚಾರವಾಗಿ. ಈದ್ ಮಿಲಾದ್ ಹಬ್ಬಕ್ಕೆ ಕಟ್ಟಿದ ತೋರಣ ಹರಿದು ಹಾಕಿದ ಆರೋಪ ಕೇಳಿ ಬರ್ತಾ ಇದೆ. ಬಾಗಲಕೋಟೆಯಲ್ಲಿ ಮುಸ್ಲಿಂ ಬಾಂಧವರಿಂದ ಈಗ ಪ್ರತಿಭಟನೆ ನಡೀತಾ ಇರುವಂತದ್ದು. ಎಸ್ಪಿ ಕಚೇರಿ ಬಳಿ ಮುಸ್ಲಿಂ ಸಮುದಾಯ ಪ್ರೊಟೆಸ್ಟ್ ನಡೆಸ್ತಾ ಇದೆ. ಕೇಸ್ ದಾಖಲಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ. ಅಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಈ ವೇಳೆ ಸಿಪಿಐ ಚೌಹಾಣ್ ನಿರ್ಲಕ್ಷ್ಯ ಹೇಳಿಕೆ ಆರೋಪ ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ಸಿಪಿಐ ವಿರುದ್ಧ ಗರಂ ಕೂಡ ಆಗಿದ್ದಾರೆ ಅಲ್ಲಿನ ಮುಸ್ಲಿಮರು. ಬಸ್ ತಡೆದು ಹಾಕಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಎಸ್ಪಿ ಕಚೇರಿಗೆ ಆಗಮಿಸಿ ಮುಸ್ಲಿಂ ಯುವಕರು ಈಗ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಸಿಪಿಐ ವಿರುದ್ಧ ಈಗ ಕ್ರಮ ಕೈಗೊಳ್ಳುವಂತೆ ಆಗ್ರಹವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮನವಿ ಸ್ವೀಕರಿಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ಎಸ್ಪಿ ಸಿದ್ಧಾರ್ಥ ಭರವಸೆ ಬೆನ್ನಲ್ಲೇ ಪ್ರತಿಭಟನೆ ಹಿಂಪಡೆದ ಮುಸ್ಲಿಮರು. ಈದ್ ಮಿಲಾದ್ ಹಬ್ಬಕ್ಕೆ ಕಟ್ಟಿದ ತೋರಣ ಹರಿದ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಈ ಒಂದು ಆರೋಪ ಬಾಗಲಕೋಟೆಯಲ್ಲಿ ಮುಸ್ಲಿಂ ಸಮುದಾಯದ ಪ್ರತಿಭಟನೆಯಿಂದ ಕೇಳಿ ಬರ್ತಾ ಇದೆ. ಎಸ್ಪಿ ಕಚೇರಿ ಬಳಿ ಈಗ ಪ್ರೊಟೆಸ್ಟ್ ನಡೀತಾ ಇರುವಂತದ್ದು. ಕೇಸ್ ದಾಖಲಿಸುವಂತೆ ಒತ್ತಾಯಿಸಿ ಅಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇತ್ತು. ಇನ್ನು ಈ ವೇಳೆ ಸಿಪಿಐ ಚೌಹಾಣ್ ನಿರ್ಲಕ್ಷ್ಯದಿಂದ ಹೇಳಿಕೆಯನ್ನ ನೀಡಿದ್ರು ಅಂತ ಇನ್ನಷ್ಟು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಬಸ್ ಅನ್ನ ತಡೆದು ಹಾಕಿ ಅಲ್ಲಿನ ಮುಸ್ಲಿಂ ಯುವಕರೆಲ್ಲ ಸೇರಿಕೊಂಡು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ರು. ನಾವು ಹಬ್ಬಕ್ಕೆ ಕಟ್ಟಿರುವಂತಹ ಈದ್ ಮಿಲಾದ್ ಹಬ್ಬಕ್ಕೆ ಕಟ್ಟಿದಂತಹ ತೋರಣವನ್ನ ಯಾರೋ ಹರಿದು ಹಾಕಿದ್ದಾರೆ. ಈ ಒಂದು ಆರೋಪಕ್ಕೆ ಸಂಬಂಧಿಸಿದಂತೆ ಎಸ್ಪಿ ಕಚೇರಿ ಬಳಿ ಮುಸ್ಲಿಮರು ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಈ ಒಂದು ಆರೋಪವನ್ನ ನೀವು ಈ ಕೇಸ್ನ ತೆಗೆದುಕೊಳ್ಬೇಕು, ಈ ಕೇಸ್ನ ದಾಖಲು ಮಾಡ್ಕೊಳ್ಬೇಕು ಅಂತ ಒತ್ತಾಯವನ್ನ ಮಾಡಿ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಎಸ್ಪಿ ಕಚೇರಿ ಬಳಿ ಮುಸ್ಲಿಂ ಬಾಂಧವರೆಲ್ಲ ಸೇರಿಕೊಂಡು ಪ್ರೊಟೆಸ್ಟ್ಗೆ ಮುಂದಾಗಿದ್ರು. ಈ ವೇಳೆ ಸಿಪಿಐ ಚೌಹಾಣ್ ನಿರ್ಲಕ್ಷ್ಯದ ಮಾತನಾಡಿದ್ದಾರೆ ಅಂತ ಕೂಡ ಆರೋಪಿಸ್ತಾ ಇದ್ರು. ಇನ್ನು ಸಿಪಿಐ ವಿರುದ್ಧ ಗರಂ ಕೂಡ ಆಗಿದ್ರು ಮುಸ್ಲಿಮರೆಲ್ಲ. ಬಸ್ ತಡೆದು ಹಾಕೊಂಡು ಗಲಾಟೆ ಕೂಡ ಮಾಡಿ ಅಲ್ಲಿರುವಂತಹ ಪೊಲೀಸ್ ಸ್ಟೇಷನ್ಗೂ ನುಗ್ಗಿ ಗಲಾಟೆಯನ್ನ ಮಾಡ್ತಾ ಇದ್ರು. ಎಸ್ಪಿ ಕಚೇರಿ ಬಳಿ ಈಗ ಮುಸ್ಲಿಂ ಬಾಂಧವರು ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇರುವಂತದ್ದು.